ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೇವರ್ಗಿ ತಾಲೂಕಿನ ಮರಿಕಲ್ಯಾಣವೆಂದು ಹೆಸರಾದ ಜೇರಟಗಿ ಗ್ರಾಮದಲ್ಲಿ ಜಗದಾದಿ ಜಗದ್ಗುರು ರೇವಣಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಒಳ್ಳೆಯ ವೈಭವ ವಿಜೃಂಭಣೆಯಿಂದ ನಡೆಯುವಂಥದ್ದಾಗ್ತಾ ಇದೆ. ಈ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಪೂರ್ವಭಾವಿಯಾಗಿ 15 ದಿನ ಜಗದ್ಗುರು ರೇವಣಸಿದ್ಧರ ಪುರಾಣ, ಶಿವಯೋಗಿ ಸಿದ್ಧರಾಮರ ಪುರಾಣ 15 ದಿನಗಳ ಪರ್ಯಂತರವಾಗಿ ನಡೆದು ಬಂದಿರ್ತಾ ಇದೆ. ಈ ನಡೆದು ಬಂದಿರುವಂತಹ ಪುರಾಣವನ್ನು ನಾಳೆಯ ದಿನ, ಅಂದರೆ ದಿನಾಂಕ 20-11-2024ರಂದು ಅಣ್ಣಾರಾವ್ ನಿಷ್ಠಿ ದೇಶ್ಮುಖ್ರವರ ಜಂಗಮ ಗಣಾರಾಧನೆಯೊಂದಿಗೆ, ಕಾಂಡ ಪ್ರಸ್ಥದೊಂದಿಗೆ ಈ ಎರಡು ಪುರಾಣಗಳು ಮಹಾಮಂಗಲಗೊಳ್ಳುವಂಥವಾಗ್ತಾ ಇದೆ. ಈ ಮಂಗಲದ ನಂತರ ಇದೊಂದು ವಿಶೇಷವಾಗಿರುವಂತಹ ಕಾರ್ಯ, 3 ವರ್ಷಕ್ಕೊಮ್ಮೆ ಜಗದ್ಗುರು ರೇವಣಸಿದ್ದೇಶ್ವರರ ಚಮ್ಮಾವಿಗೆ ಅನ್ನುವಂಥದ್ದು. ಇದೊಂದು ನಾಡಿನೊಳಗನ ವೈಶಿಷ್ಟ್ಯವಾಗಿರುವಂತಹ ಕಾರ್ಯ. ಆ ಚಮ್ಮಾವಿಗೆಯ ಭವ್ಯವಾಗಿರುವಂತಹ ಮೆರವಣಿಗೆ ನಡೀತಾ ಇದೆ. ಸರಿಯಾಗಿ ಸಾಯಂಕಾಲ 5 ಗಂಟೆಗೆ ಆ ಕಾರ್ಯಕ್ರಮ. ತದನಂತರ ಆ ಕಾರ್ಯಕ್ರಮ ಮುಗಿದ ನಂತರ 21ನೇ ತಾರೀಕು ಬೆಳಗಿನ ಜಾವ ಸರಿಯಾಗಿ ಸೂರ್ಯೋದಯಕ್ಕೆ ಜಗದ್ಗುರು ರೇವಣಸಿದ್ಧರ ಚನ್ನಬಸವಣ್ಣನವರ ದೇವರ ಭೆಟ್ಟಿ ಕಾರ್ಯಕ್ರಮ ನೆರವೇರ್ತಾ ಇದೆ. ಆ ದೇವರ ಭೆಟ್ಟಿ ಕಾರ್ಯಕ್ರಮದೊಳಗೆ ನೂರಾರು ಜನ ಪುರುವಂತಿಕೆ, ಬಾಜಾ ಭಜಂತ್ರಿ, ಡೊಳ್ಳಿನವರೊಂದಿಗೆ ಆ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನೆರವೇರ್ತಾ ಇದೆ. ಅದೇ ದಿನ ಸಾಯಂಕಾಲ ಸರಿಯಾಗಿ 5 ಗಂಟೆಗೆ ಜಗದ್ಗುರು ರೇವಣಸಿದ್ದೇಶ್ವರರ ಒಂದು ಬಂಗಾರ ಲೇಪಿತವಾಗಿರುವಂಥ ಕಳಸದ ಮೆರವಣಿಗೆ ನಿಷ್ಠಿ ದೇಶ್ಮುಖ್ರವರ ಮನೆತನದಿಂದ ಆರಂಭಗೊಂಡು ರೇವಣಸಿದ್ದೇಶ್ವರರ ಭವ್ಯವಾಗಿರುವಂತಹ ರಥೋತ್ಸವದವರೆಗೂ ನಡೀತಾ ಇದೆ. ಆಮೇಲೆ ಕಳಸಾರೋಹಣ, ಕಳಸಾರೋಹಣ ಆದ ನಂತರ ಲಕ್ಷಾನು ಜನರ ಮಧ್ಯದೊಳಗೆ ಜಗದ್ಗುರು ರೇವಣಸಿದ್ದೇಶ್ವರರ ಭವ್ಯವಾಗಿರುವಂಥ ರಥೋತ್ಸವ, ರಥೋತ್ಸವದ ನಂತರ ನಾಟಕ, ಆಟ, ಹೀಗೆ ವಿವಿಧವಾಗಿರುವಂತಹ ಕಾರ್ಯಕ್ರಮಗಳು ಜೇರಟಗಿ ಗ್ರಾಮದೊಳಗೆ ನಡೆಯುವಂಥದ್ದಾಗ್ತಾ ಇದೆ ಅನ್ನೋದನ್ನು ಈ ಮುಖವಾಗಿ ನಾವು ತಿಳಿಸ್ತಾ ಇದ್ದೀವಿ.